ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ನಿಮ್ಮ ಜನ್ಮ ಬಹಳ ಅಮೂಲ್ಯವಾಗಿದೆ. ಈ ಜನ್ಮದಲ್ಲಿ ತಾವು ಮನುಷ್ಯರಿಂದ ದೇವತೆಗಳಾಗಲು ಪಾವನರಾಗುವ ಪುರುಷಾರ್ಥ ಮಾಡಬೇಕು. ಪ್ರಶ್ನೆ: ಈಶ್ವರಿಯ ಸಂತಾನರೆಂದು ಕರೆಸಿಕೊಳ್ಳುವಂತಹ ಮಕ್ಕಳ ಮುಖ್ಯ ಧಾರಣೆ ಏನಾಗಿರುವುದು? ಉತ್ತರ: ಅವರು ಪರಸ್ಪರದಲ್ಲಿ ಬಹಳ ಬಹಳ ಕ್ಷೀರಖಂಡವಾಗಿರುತ್ತಾರೆ, ಎಂದಿಗೂ ಉಪ್ಪು ನೀರಾಗುವುದಿಲ್ಲ. ದೇಹ ಅಭಿಮಾನಿ ಮನುಷ್ಯರು ಉಲ್ಟಾ ಸುಲ್ಟಾ ಮಾತನಾಡುತ್ತಾರೆ, ಜಗಳ ಕಲಹ ಮಾಡುತ್ತಾರೆ. ತಾವು ಮಕ್ಕಳಲ್ಲಿ ಆ ಅಭ್ಯಾಸ ಇರಬಾರದು. ಇಲ್ಲಿ ತಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು, ಕರ್ಮಾತೀತ ಅವಸ್ಥೆಯನ್ನು ಹೊಂದಬೇಕು. ಓಂ ಶಾಂತಿ. ಮೊಟ್ಟ ಮೊದಲು ತಂದೆ ಮಕ್ಕಳಿಗೆ ಹೇಳುತ್ತಾರೆ, ದೇಹಿ ಅಭಿಮಾನಿ ಆಗಿರಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಗೀತೆಯಲ್ಲಿ ಬಲೆ ಏನೂ ಇರಬಹುದು, ಆದರೆ ಎಲ್ಲ ಭಕ್ತಿ ಮಾರ್ಗದ ಶಾಸ್ತ್ರಗಳು. ತಂದೆ ಹೇಳುತ್ತಾರೆ, ನಾನು ಜ್ಞಾನ ಸಾಗರ ಆಗಿದ್ದೇನೆ, ತಾವು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೇನೆ. ಯಾವ ಜ್ಞಾನವನ್ನು ತಿಳಿಸುತ್ತೇನೆ? ಸೃಷ್ಟಿಯ ಅಥವಾ ಡ್ರಾಮಾದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತೇನೆ. ಇದಾಗಿದೆ ವಿದ್ಯಾಭ್ಯಾಸ. ಭೂಗೋಳ ಮತ್ತು ಚರಿತ್ರೆ ಇದೆ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ಯಾವುದೇ ಭೂಗೋಳ ಚರಿತ್ರೆ ಇರುವುದಿಲ್ಲ, ಯಾರು ಓದುವುದಿಲ್ಲ, ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ. ಸಾಧು ಸಂತರು ಕುಳಿತು ಶಾಸ್ತ್ರಗಳನ್ನು ಓದುತ್ತಾರೆ. ಈ ತಂದೆಯಂತೂ ಯಾವುದೇ ಶಾಸ್ತ್ರಗಳನ್ನು ಓದಿ ಹೇಳುವುದಿಲ್ಲ. ಈ ವಿದ್ಯಾಭ್ಯಾಸದಿಂದ ತಾವು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲಾಗುವುದು. ತಾವು ಬಂದಿದ್ದೀರಾ ಮನುಷ್ಯರಿಂದ ದೇವತೆಗಳಾಗಲು. ಅವರು ಮನುಷ್ಯರೇ, ಇವರು ಮನುಷ್ಯರೇ, ಆದರೆ ತಂದೆಯನ್ನು ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಇದಂತೂ ತಿಳಿದುಕೊಂಡಿದ್ದೀರಾ, ದೇವತೆಗಳು ಪಾವನರಾಗಿದ್ದರು, ಬಾಕಿ ಎಲ್ಲರೂ ಅಪವಿತ್ರ ಮನುಷ್ಯರು. ಅವರು ದೇವತೆಗಳಿಗೆ ನಮನ ಮಾಡುತ್ತಾರೆ. ಪವಿತ್ರ ಮನುಷ್ಯರು ದೇವತೆಗಳಿಗೆ ನಮನ ಮಾಡುತ್ತಾರೆ. ಅವರಿಗೆ ಪಾವನರೆಂದು ಹೇಳುತ್ತಾರೆ, ತಮ್ಮನ್ನು ತಾವು ಪತಿತರೆಂದು ತಿಳಿದುಕೊಳ್ಳುತ್ತಾರೆ. ಆದರೆ ದೇವತೆಗಳು ಹೇಗೆ ಪಾವನರಾದರು, ಯಾರು ಪಾವನ ಮಾಡಿದರು, ಯಾವುದೇ ಮನುಷ್ಯ ಮಾತ್ರರು ತಿಳಿದುಕೊಂಡಿಲ್ಲ. ಅಂದಾಗ ತಂದೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ದೇಹಾಭಿಮಾನ ಇರಬಾರದು. ಆತ್ಮ ಅವಿನಾಶಿಯಾಗಿದೆ. ಸಂಸ್ಕಾರವು ಆತ್ಮನಲ್ಲಿಯೇ ಇರುವುದು. ಆತ್ಮವೇ ಒಳ್ಳೆಯ ಕೆಟ್ಟ ಸಂಸ್ಕಾರವನ್ನು ತೆಗೆದುಕೊಂಡು ಬರುತ್ತದೆ. ಆದ್ದರಿಂದ ಈಗ ತಂದೆ ಹೇಳುತ್ತಾರೆ, ದೇಹಿ ಅಭಿಮಾನಿಯಾಗಿರಿ. ತಾವು ಆತ್ಮರನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಯಾವಾಗ ರಾವಣ ರಾಜ್ಯ ಪ್ರಾರಂಭವಾಗುವುದು ಆಗ ಅಂಧಕಾರದ ಮಾರ್ಗ ಪ್ರಾರಂಭವಾಗುವುದು. ದೇಹ ಅಭಿಮಾನಿಗಳಾಗುತ್ತಾರೆ. ತಂದೆ ಕುಳಿತು ತಿಳಿಸುತ್ತಾರೆ, ತಾವು ಮಕ್ಕಳು ಇಲ್ಲಿ ಯಾರ ಬಳಿ ಬಂದಿದ್ದೀರಾ? ಇವರ ಬಳಿ ಅಲ್ಲ, ಬ್ರಹ್ಮ ಬಾಬರೂರ ಬಳಿ ಅಂತೂ ಅಲ್ಲ. ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ. ಇವರ ಅನೇಕ ಜನ್ಮಗಳ ಅಂತಿಮದ ಪತಿತ ಜನ್ಮ ಇದಾಗಿದೆ. ಬಹಳ ಜನ್ಮಗಳು ಯಾರ್ದು ಅದನ್ನು ಕೂಡ ತಿಳಿಸಲಾಗಿದೆ. ಅರ್ಧ ಕಲ್ಪ ಆತ್ಮ ಪವಿತ್ರವಾಗಿದ್ದರು, ಅರ್ಧ ಕಲ್ಪ ಪತಿತ ಜನ್ಮ ಅಂದಾಗ ಇವರು ಪತಿತರಾಗಿದ್ದಾರೆ. ಬ್ರಹ್ಮ ಬಾಬರವರು ತಮ್ಮನ್ನು ತಾವು ದೇವತೆ ಅಥವಾ ಈಶ್ವರ ಎಂದು ಹೇಳಿಕೊಳ್ಳುವುದಿಲ್ಲ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಪ್ರಜಾಪಿತ ಬ್ರಹ್ಮ ದೇವತೆಯಾಗಿದ್ದರು, ಆದ್ದರಿಂದಲೇ ಹೇಳುತ್ತಾರೆ ಬ್ರಹ್ಮ ದೇವತಾಯ ನಮಃ ಎಂದು. ತಂದೆ ತಿಳಿಸುತ್ತಾರೆ, ಬ್ರಹ್ಮ ಯಾರು ಪತಿತರಾಗಿದ್ದರು ಬಹಳ ಜನ್ಮಗಳ ಅಂತಿಮದಲ್ಲಿ ನಂತರ ಪಾವನರಾಗಿ ದೇವತೆಗಳಾಗುತ್ತಾರೆ. ತಾವು ಬೀಕೆ ಆಗಿದ್ದೀರಾ, ಬ್ರಹ್ಮ ಕುಮಾರರು ಕುಮಾರಿಯರಾಗಿದ್ದೀರಾ. ತಾವು ಸಹ ಬ್ರಾಹ್ಮಣರು, ಇವರು ಬ್ರಹ್ಮ ಬಾಬ್ರೂರು ಕೂಡ ಬ್ರಾಹ್ಮಣ ಆಗಿದ್ದಾರೆ. ಇವರಿಗೆ ದೇವತೆ ಎಂದು ಯಾರು ಹೇಳುವುದು? ಬ್ರಹ್ಮ ಬಾಬರವರಿಗೆ ಬ್ರಾಹ್ಮಣ ಎಂದು ಹೇಳಲಾಗುವುದು, ದೇವತೆ ಅಲ್ಲ. ಇವರು ಪವಿತ್ರರಾದರೂ ಕೂಡ ಬ್ರಹ್ಮರವರಿಗೆ ದೇವತೆ ಎಂದು ಹೇಳುವುದಿಲ್ಲ. ಎಲ್ಲಿಯವರೆಗೆ ವಿಷ್ಣು ಆಗುವುದಿಲ್ಲ, ನಾರಾಯಣ ಅಥವಾ ಲಕ್ಷ್ಮಿ ಆಗುವುದಿಲ್ಲ, ಅಲ್ಲಿಯವರೆಗೆ ಇವರಿಗೆ ದೇವತೆ ಎಂದು ಹೇಳುವುದಿಲ್ಲ. ತಾವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಾ. ಮೊದಲು ತಾವು ಶೂದ್ರರಿಂದ ಬ್ರಾಹ್ಮಣರಾಗುತ್ತೀರಾ, ನಂತರ ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡಲಾಗುವುದು. ಈ ನಿಮ್ಮ ಜನ್ಮ ಅಮೂಲ್ಯ ವಜ್ರದ ಸಮಾನವೆಂದು ಹೇಳಲಾಗುವುದು. ಬಲೆ ಕರ್ಮಭೋಗವಂತೂ ಇದ್ದೇ ಇರತ್ತೆ. ಈಗ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಈ ಅಭ್ಯಾಸ ಇದ್ದಾಗಲೇ ವಿಕರ್ಮಗಳು ವಿನಾಶವಾಗುತ್ತವೆ. ದೇಹಧಾರಿಗಳೆಂದು ತಿಳಿದುಕೊಂಡರೆ ವಿಕರ್ಮ ವಿನಾಶ ಆಗುವುದಿಲ್ಲ. ಆತ್ಮ ಬ್ರಾಹ್ಮಣ ಅಲ್ಲ. ಶರೀರ ಜೊತೆಯಲ್ಲಿದ್ದಾಗಲೇ ಬ್ರಾಹ್ಮಣರು, ನಂತರ ದೇವತೆಗಳು, ಶೂದ್ರರು, ವೈಶ್ಯರು, ಶೂದ್ರರು ಆಗ್ತೀರಾ, ಆಮೇಲೆ ಬ್ರಾಹ್ಮಣರಾಗುತ್ತೀರಾ. ಈಗ ತಂದೆಯನ್ನ ನೆನಪು ಮಾಡುವ ಪರಿಶ್ರಮ ಪಡಬೇಕು.
ಸಹಜ ಯೋಗವಾಗಿದೆ. ತಂದೆ ಹೇಳುತ್ತಾರೆ, ಸಹಜಕ್ಕಿಂತಲೂ ಸಹಜ ಆಗಿದೆ. ಕೆಲವರಂತೂ ಕಷ್ಟ ಅಂತ ಅನ್ಕೊಳ್ತಾರೆ, ಡಿಫಿಕಲ್ಟ್ ಎಂದು ಅನುಭವ ಮಾಡ್ತಾರೆ. ಈ ನಿಮ್ಮ ಜನ್ಮ ಅಮೂಲ್ಯವಾಗಿರುವ ವಜ್ರದ ಸಮಾನ ಜನ್ಮ ಎಂದು ಹೇಳಲಾಗುವುದು. ಬಲೆ ಕರ್ಮ ಭೋಗವಂತೂ ಇದ್ದೇ ಇರತ್ತೆ. ಈಗ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಈ ಅಭ್ಯಾಸವಿದ್ದಾಗ ವಿಕರ್ಮ ವಿನಾಶವಾಗತ್ತೆ. ದೇಹಧಾರಿ ಎಂದು ತಿಳಿದುಕೊಂಡರೆ ವಿಕರ್ಮ ವಿನಾಶ ಆಗುವುದಿಲ್ಲ. ಆತ್ಮ ಬ್ರಾಹ್ಮಣ ಅಲ್ಲ, ಶರೀರದ ಜೊತೆ ಇದ್ದಾಗ ಬ್ರಾಹ್ಮಣ, ದೇವತಾ, ಕ್ಷತ್ರಿಯ, ಶೂದ್ರ ಮುಂತಾದದ್ದಾಗತ್ತೆ. ಈಗ ತಂದೆಯನ್ನ ನೆನಪು ಮಾಡುವ ಪರಿಶ್ರಮವಿದೆ, ಸಹಜ ಯೋಗವಾಗಿದೆ. ಬಾಬಾ ಹೇಳುತ್ತಾರೆ, ಸಹಜಕ್ಕಿಂತಲೂ ಸಹಜವೂ ಆಗಿದೆ. ಕೆಲವರಂತೂ ತುಂಬಾ ಡಿಫಿಕಲ್ಟ್ ಅಂತ ಅನುಭವ ಮಾಡ್ತಾರೆ. ಗಳಿಗೆ ಗಳಿಗೆಗೂ ದೇಹಾಭಿಮಾನದಲ್ಲಿ ಬಂದು ತಂದೆಯನ್ನು ಮರೆಯುತ್ತಾರೆ. ಸಮಯವಂತೂ ಹಿಡಿಸುತ್ತೆ ಅಲ್ವಾ ದೇಹಿ ಅಭಿಮಾನಿ ಆಗುವುದರಲ್ಲಿ. ಈ ರೀತಿಯಂತೂ ಸಾಧ್ಯ ಇಲ್ಲ. ಈಗ ತಾವು ಏಕರಸವಾಗ್ಬಿಟ್ಟಿದ್ದೀರಾ, ಮತ್ತೆ ತಂದೆಯ ನೆನಪು ಸ್ಥಿರವಾಗಿ ನಿಲ್ಲುತ್ತೆ ಅಂತನೂ ಅಲ್ಲ. ಕರ್ಮಾತೀತ ಸ್ಥಿತಿಯನ್ನ ಪಡೆದುಕೊಂಡಾಗ ಶರೀರವೂ ಇರುವುದಿಲ್ಲ. ಪವಿತ್ರ ಆತ್ಮ ಹಗುರವಾಗಿ ಏಕದಂ ಶರೀರವನ್ನ ಬಿಟ್ಟು ಬಿಡುತ್ತದೆ. ಪವಿತ್ರ ಆತ್ಮನ ಜೊತೆಗೆ ಅಪವಿತ್ರ ಶರೀರವಿರಲು ಸಾಧ್ಯವಿಲ್ಲ. ಈ ರೀತಿ ಅಲ್ಲ, ದಾದಾರವರು ಏನು ಪಾರ್ ತಲುಪಿಟ್ಟಿದ್ದಾರೆ ಅಂತನೂ ಅಲ್ಲ. ಇವರು ಕೂಡ ಹೇಳುತ್ತಾರೆ ನೆನಪಿನ ಪರಿಶ್ರಮ ಪಡಬೇಕು ಎಂದು. ದೇಹಾಭಿಮಾನದಲ್ಲಿ ಬರುವುದರಿಂದ ಉಲ್ಟಾ ಸುಲ್ಟಾ ಮಾತನಾಡುವುದು, ಜಗಳ ಕ ಮಾಡುವುದು, ಕಲಹ ಮಾಡುವುದು ಅದೆಲ್ಲ ನಡೆಯುತ್ತೆ. ನಾವೆಲ್ಲ ಆತ್ಮರು ಸಹೋದರರಾಗಿದ್ದೇವೆ. ಮತ್ತೆ ಆತ್ಮನಿಗೆ ಏನೂ ಆಗುವುದಿಲ್ಲ, ದೇಹಾಭಿಮಾನದಿಂದಲೇ ದುಃಖವಾಗುವುದು. ಈಗ ತಾವು ಮಕ್ಕಳು ದೇಹಿ ಅಭಿಮಾನಿಯಾಗಬೇಕು. ಹೇಗೆ ದೇವತೆಗಳು ಕ್ಷೀರಖಂಡವಾಗಿರುತ್ತಾರೆ, ಹಾಗೆ ತಾವು ಸಹ ಪರಸ್ಪರದಲ್ಲಿ ಬಹಳ ಕ್ಷೀರಖಂಡವಾಗಬೇಕು. ತಾವೆಂದಿಗೂ ಸಹ ಉಪ್ಪು ನೀರು ಆಗಬಾರದು. ಯಾರು ದೇಹಾಭಿಮಾನ ಇರುವ ಮನುಷ್ಯರಿರುತ್ತಾರೆ ಅವರು ಉಲ್ಟಾ ಸುಲ್ಟಾ ಮಾತನಾಡುತ್ತಾರೆ, ಜಗಳ ಕಲಹ ಮಾಡುತ್ತಾರೆ. ತಾವು ಮಕ್ಕಳಲ್ಲಿ ಆ ಅಭ್ಯಾಸ ಇರಬಾರದು. ಇಲ್ಲಂತೂ ತಾವು ದೇವತೆಗಳಾಗಲು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು, ಕರ್ಮಾತೀತ ಅವಸ್ಥೆಯನ್ನ ಹೊಂದಬೇಕು. ತಮಗೆ ಗೊತ್ತಿದೆ, ಇದು ಶರೀರ, ಈ ಹಳೆಯ ಪ್ರಪಂಚ ಎಲ್ಲ ತಮೋ ಪ್ರಧಾನವಾಗಿದೆ. ಹಳೆಯ ವಸ್ತುಗಳ ಜೊತೆ, ಹಳೆಯ ಸಂಬಂಧಗಳ ಜೊತೆ ತಿರಸ್ಕಾರ ಮಾಡಬೇಕು. ದೇಹಾಭಿಮಾನದ ಮಾತುಗಳನ್ನು ಬಿಟ್ಟು ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಪಾಪ ವಿನಾಶವಾಗುವುದು.
ಬಹಳಷ್ಟು ಜನ ಮಕ್ಕಳು ನೆನಪಿನಲ್ಲಿ ಫೇಲ್ ಆಗುತ್ತಾರೆ. ಜ್ಞಾನ ಹೇಳುವುದರಲ್ಲಿ ಬಹಳ ತೀಕ್ಷ್ಣವಾಗಿರುತ್ತಾರೆ, ಆದರೆ ನೆನಪಿನ ಪರಿಶ್ರಮ ಬಹಳ ದೊಡ್ಡದಾಗಿದೆ, ದೊಡ್ಡ ಪರೀಕ್ಷೆಯಾಗಿದೆ. ಅರ್ಧ ಕಲ್ಪದ ಹಳೆಯ ಭಕ್ತರೇ ಈ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಭಕ್ತಿಯಲ್ಲಿ ಯಾರು ಲಾಸ್ಟಲ್ಲಿ ಬರ್ತಾರೆ ಅವರು ಅಷ್ಟು ತಿಳಿದುಕೊಳ್ಳುವುದಿಲ್ಲ. ತಂದೆ ಈ ಶರೀರದಲ್ಲಿ ಬಂದು ಹೇಳುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ, ನನ್ನ ಪಾತ್ರ ಡ್ರಾಮಾದಲ್ಲಿದೆ, ನಾನು ಒಂದೇ ಬಾರಿ ಬರುತ್ತೇನೆ. ಇದು ಅದೇ ಸಂಗಮ ಯುಗವಾಗಿದೆ. ಯುದ್ಧವು ಸನ್ಮುಖದಲ್ಲಿ ನಿಂತಿದೆ. ಈ ಡ್ರಾಮಾನೇ ಐದು ಸಾವಿರ ವರ್ಷಗಳದಾಗಿದೆ. ಕಲಿಯುಗದ ಆಯುಷು ನಲವತ್ತು ಸಾವಿರ ವರ್ಷಗಳಂತೂ ಇರಲು ಸಾಧ್ಯವಿಲ್ಲ. ಇಲ್ಲಾಂದ್ರೆ ಏನ್ ಗೊತ್ತಾಗತ್ತೆ ನಲವತ್ತು ಸಾವಿರ ವರ್ಷಗಳು ಅಂದ್ರೆ ಹೇಗಾಗತ್ತೆ? ಅವರಂತೂ ಹೇಳ್ತಾರೆ ಬಲೆ ಭಗವಂತ ಬಂದಿದ್ದಾರೆ ಎಂದು, ಆದರೂ ಶಾಸ್ತ್ರಗಳ ದಾರಿಯನ್ನ ಬಿಡುವುದಿಲ್ಲ. ಇದು ಸಹ ಅವರಿಗೆ ಗೊತ್ತಿಲ್ಲ ನಲವತ್ತು ಸಾವಿರ ವರ್ಷಗಳ ನಂತರ ಯಾವ ಭಗವಂತ ಬರುತ್ತಾರೆಂದು. ಕೆಲವರು ತಿಳಿದುಕೊಳ್ಳುತ್ತಾರೆ ಕೃಷ್ಣ ಭಗವಂತ ಬರುತ್ತಾರೆಂದು. ಸ್ವಲ್ಪ ಮುಂದೆ ಹೋಗುತ್ತಾ ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುವುದು. ಆದರೆ ಆ ಸ್ಥಿತಿಯೂ ಇರಬೇಕು. ಪರಸ್ಪರದಲ್ಲಿ ಬಹಳ ಬಹಳ ಪ್ರೇಮದಿಂದ ಇರಬೇಕು. ತಾವು ಈಶ್ವರಿಯ ಸಂತಾನರಾಗಿದ್ದೀರಾ, ತಾವೀಶ್ವರನ ಸೇವಾದಾರಿಗಳು. ಗಾಯನವೂ ಇದೆ. ಹೇಳ್ತಾರೆ ನಾವು ಬಾಬನ ಸಹಯೋಗಿಗಳಾಗಿದ್ದೇವೆ, ಪತಿತ ಭಾರತವನ್ನ ಪಾವನ ಮಾಡುವ ಸೇವೆಯಲ್ಲಿದ್ದೇವೆ ಎಂದು. ಬಾಬಾ, ನಾವು ಕಲ್ಪಕಲ್ಪವೂ ಆತ್ಮ ಅಭಿಮಾನಿಗಳಾಗಿ ನಿಮ್ಮ ಶ್ರೀಮತದಂತೆ ಯೋಗ ಬಲದಿಂದ ನಮ್ಮ ವಿಕರ್ಮಗಳನ್ನ ವಿನಾಶ ಮಾಡಿಕೊಳ್ಳುತ್ತೇವೆಂದು ಹೇಳುತ್ತಾರೆ. ಯೋಗ ಬಲ ಶಾಂತಿಯ ಬಲವಾಗಿದೆ. ಶಾಂತಿಯ ಬಲ ಮತ್ತು ಸೈನ್ಸಿನ ಬಲದಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಮುಂದೆ ಹೋಗುತ್ತಾ ನಿಮಗೆ ಬಹಳ ಸಾಕ್ಷಾತ್ಕಾರಗಳಾಗುತ್ತವೆ. ಪ್ರಾರಂಭದಲ್ಲಿ ಎಷ್ಟು ಜನ ಮಕ್ಕಳು ಸಾಕ್ಷಾತ್ಕಾರ ಮಾಡಿಕೊಂಡರು, ಪಾತ್ರವನ್ನು ಅಭಿನಯಿಸಿದರು. ಇಂದು ಅವರಿಲ್ಲ. ಮಾಯೆ ತಿಂದು ಬಿಟ್ಟಿದೆ. ಯೋಗದಲ್ಲಿ ಇಲ್ಲದಿರುವ ಕಾರಣದಿಂದಾಗಿ ಮಾಯೆ ತಿನ್ನುತ್ತದೆ. ಯಾವಾಗ ಮಕ್ಕಳು ತಿಳಿದುಕೊಳ್ಳುತ್ತೀರಾ ಭಗವಂತ ನಮಗೆ ಓದಿಸುತ್ತಾರೆ ಅಂದಾಗ ನಿಯಮಬದ್ಧವಾಗಿ ಓದಬೇಕು. ಇಲ್ಲವೆಂದರೆ ಬಹಳ ಬಹಳ ಕಡಿಮೆ ಪದವಿಯನ್ನ ಪಡೆದುಕೊಳ್ಳುತ್ತೀರಾ, ಬಹಳ ಶಿಕ್ಷೆಗಳನ್ನ ಅನುಭವಿಸುತ್ತೀರಾ. ಗಾಯನವೂ ಇದೆ ಅಲ್ವಾ, ಹ್ಮ್ ಹಾಡಾಡ್ತಾರಲ್ವ, ಜನ್ಮ ಜನ್ಮಾಂತರದ ಪಾಪಿಯಾಗಿದ್ದೇನೆ ಅಂತ ಹೇಳುತ್ತಾರೆ. ಸತ್ಯಯುಗದಲ್ಲಂತೂ ರಾವಣ ರಾಜ್ಯ ಇರುವುದಿಲ್ಲ ಅಂದಾಗ ವಿಕಾರದ ಹೆಸರು ಹೇಗೆ ಇರಲು ಸಾಧ್ಯ? ಅದಿರುವುದೇ ಸಂಪೂರ್ಣ ನಿರ್ವಿಕಾರಿ ರಾಜ್ಯ. ಅದು ರಾಮರಾಜ್ಯ, ಇದು ರಾವಣ ರಾಜ್ಯ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಪ್ರತಿಯೊಬ್ಬ ಮಗು ತನ್ನ ಸ್ಥಿತಿಯನ್ನು ಪರೀಕ್ಷಿಸಿಕೊಳ್ಳಬೇಕು. ನಾನು ಬಾಬಾರವರ ನೆನಪಿನಲ್ಲಿ ಎಷ್ಟು ಸಮಯ ಇರಲು ಸಾಧ್ಯ?
ದೈವಿ ಗುಣಗಳನ್ನು ಎಲ್ಲಿಯವರೆಗೆ ಧಾರಣೆ ಮಾಡಿಕೊಂಡಿದ್ದೇನೆ? ಮುಖ್ಯ ಮಾತಾಗಿದೆ, ಆಂತರಿಕದಲ್ಲಿ ನೋಡಿಕೊಳ್ಳಬೇಕು, ನನ್ನಲ್ಲಿ ಯಾವುದೇ ಅವಗುಣ ಇಲ್ಲವಾ? ನನ್ನ ಆಹಾರ, ವ್ಯವಹಾರ, ತಿಂಡಿ ತಿನಿಸು ಹೇಗಿದೆ? ಪೂರ್ತಿ ದಿನದಲ್ಲಿ ಯಾವುದೇ ಕೆಟ್ಟ ಮಾತು, ವ್ಯರ್ಥ ಮಾತು, ಸುಳ್ಳು ಮಾತುಗಳನ್ನು ಮಾತನಾಡಲಿಲ್ಲವಾ? ಶರೀರ ನಿರ್ವಹಣೆ ಅರ್ಥವಾಗಿ ಸುಳ್ಳನ್ನ ಹೇಳ್ತಾರೆ ಅಲ್ವಾ? ಮತ್ತೆ ಮನುಷ್ಯರು ಧರ್ಮಕ್ಕೆ ಅಂತ ಹೇಳಿ ತಮ್ಮ ದುಡಿಮೆಯಲ್ಲಿ ಸ್ವಲ್ಪ ಪರ್ಸೆಂಟೇಜ್ ತೆಗಿತಾರೆ, ಆ ಪಾಪ ಹಗುರ ಆಗ್ಬಿಡತ್ತೆ ಅನ್ಕೊಳ್ತಾರೆ. ಒಳ್ಳೆ ಕರ್ಮ ಮಾಡಿದಾಗ ಅದರ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ, ರಿಟರ್ನ್ ಸಿಗತ್ತೆ. ಧರ್ಮಕ್ಕೆ ಅಂತ ತೆಗ್ದಾಗ, ಒಳ್ಳೆ ಕೆಲಸ ಮಾಡಿದಾಗ ರಿಟರ್ನ್ ಅಂತೂ ಸಿಗತ್ತೆ. ಕೆಲವರು ಹಾಸ್ಪಿಟಲ್ ಮಾಡ್ತಾರೆ ಅಂದಾಗ ಮುಂದಿನ ಜನ್ಮದಲ್ಲಿ ಆರೋಗ್ಯ ಚೆನ್ನಾಗಿರತ್ತೆ. ಕಾಲೇಜ್ ಕಟ್ತಾರೆ, ಚೆನ್ನಾಗಿ ಓದ್ತಾರೆ, ಆದ್ರೆ ಪಾಪದ ಪ್ರಾಯಶ್ಚಿತ್ತ ಏನಾಗಿದೆ? ಅದಕ್ಕಾಗಿ ಗಂಗಾ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾರೆ. ಬಾಕಿ ಏನ್ ಧನವನ್ನ ದಾನ ಮಾಡ್ತಾರೆ, ಅದು ಮುಂದಿನ ಜನ್ಮದಲ್ಲಿ ಅವಶ್ಯವಾಗಿ ಸಿಗತ್ತೆ. ಅದರಲ್ಲಿ ಪಾಪ ಕಟ್ಟಾಗುವ ಮಾತಿರುವುದಿಲ್ಲ. ಅದು ಹಣ ಕೊಟ್ಟು ತೆಗೆದುಕೊಳ್ಳುವಂತಹದ್ದು. ಈಶ್ವರ ಅರ್ಥವಾಗಿ ಕೊಟ್ವಿ, ಈಶ್ವರ ಅರ್ಧ ಕಲ್ಪಕ್ಕೋಸ್ಕರ ಕೊಟ್ರು ಅಂತ ಹೇಳ್ತಾರೆ. ಇಲ್ಲಂತೂ ನೀವು ಪಾವನರಾಗಬೇಕು. ಶಿವ ತಂದೆಯ ನೆನಪಿನ ವಿನಃ ಬೇರೆ ಯಾವುದೇ ಉಪಾಯ ಇಲ್ಲ. ಮತ್ತೆ ಪಾವನರಾಗಿ ಪತಿತ ಪ್ರಪಂಚದಲ್ಲಿ ಇರಲಾಗುವುದಿಲ್ಲ. ಈಶ್ವರ ಅರ್ಥವಾಗಿ ಅವರು ಇಂಡೈರೆಕ್ಟ್ ಆಗಿ ಮಾಡುತ್ತಾರೆ. ಈಗಂತೂ ಈಶ್ವರ ಹೇಳುತ್ತಾರೆ, ನಾನು ಸನ್ಮುಖದಲ್ಲಿ ಬಂದಿದ್ದೇನೆ ಪಾವನರನ್ನಾಗಿ ಮಾಡಲು. ನಾನಂತೂ ದಾತ ಆಗಿದ್ದೇನೆ. ನೀವು ನನಗೆ ಕೊಟ್ಟಾಗ ರಿಟರ್ನ್ನಲ್ಲಿ ನಾನು ನಿಮಗೆ ಕೊಡುತ್ತೇನೆ. ನಾನು ನನ್ನ ಬಳಿ ಇಟ್ಟುಕೊಳ್ಳುತ್ತೇನೆಯೇ? ಇಲ್ಲ. ತಾವು ಮಕ್ಕಳಿಗಾಗಿಯೇ ಮನೆ ಎಲ್ಲ ಮಾಡಲಾಗತ್ತೆ. ಸನ್ಯಾಸಿಗಳಂತೂ ತಮಗಾಗಿ ದೊಡ್ಡ ದೊಡ್ಡ ಮಹಲ್ಲುಗಳನ್ನ ನಿರ್ಮಾಣ ಮಾಡುತ್ತಾರೆ. ಇಲ್ಲಿ ಶಿವ ತಂದೆ ತನಗಾಗಿ ಏನೂ ಮಾಡಿಕೊಳ್ಳುವುದಿಲ್ಲ. ಹೇಳ್ತಾರೆ, ಇದರ ರಿಟರ್ನ್ ಆಗಿ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಹೊಸ ಪ್ರಪಂಚದಲ್ಲಿ ಸಿಗುವುದು. ಏಕೆಂದರೆ ತಾವು ಸನ್ಮುಖದಲ್ಲಿ ತಂದೆಗೆ ಕೊಟ್ಟು ತಂದೆಯಿಂದ ಪಡೆಯುತ್ತೀರಾ. ಯಾರು ಹಣವನ್ನ ಕೊಡುತ್ತಾರೆ ಸೇವೆಗಾಗಿ, ಅದು ತಾವು ಕೆಲಸದಲ್ಲಿ ಬಳಸುತ್ತೀರಾ, ಸೇವೆಗೆ ಬಳಸುತ್ತೀರಾ, ನಿಮಗಾಗಿಯೇ ಬಳಸಲಾಗುವುದು ಅಂತಾರೆ ಬಾಬಾ. ಭಕ್ತಿ ಮಾರ್ಗದಲ್ಲಿಯೂ ದಾತ ಆಗಿದ್ದೇನೆ ಅಂದಾಗ ಈಗಲೂ ದಾತ ಆಗಿದ್ದೇನೆ. ಹ್ಮ್ ಅಲ್ಲಂತೂ ಇಂಡೈರೆಕ್ಟ್, ಇಲ್ಲಿ ಡೈರೆಕ್ಟ್ ಆಗಿ ಮಾಡಲಾಗುವುದು. ಬಾಬಾ ಹೇಳುತ್ತಾರೆ, ನಿಮ್ಮ ಬಳಿ ಏನು ಇದೆ ಅದನ್ನ ಸೇವೆಯಲ್ಲಿ ಬಳಸಿ, ಸೆಂಟರ್ ಓಪನ್ ಮಾಡಿ, ಅನ್ಯರ ಕಲ್ಯಾಣ ಮಾಡಿ. ನಾನಂತೂ ಸೆಂಟರ್ ಓಪನ್ ಮಾಡ್ತೀನಿ ಅಲ್ವಾ, ಮಕ್ಕಳಿಗೋಸ್ಕರ ಕೊಡಲಾಗುವುದು. ಸೆಂಟರ್ಸ್ ಮಾಡ್ತಾರೆ ಬಾಬಾ ಮಕ್ಕಳಿಗೋಸ್ಕರ, ಮಕ್ಕಳಿಗೆ ಸಹಯೋಗ ಕೊಡುತ್ತೇನೆ. ಬಾಬಾ ಹೇಳ್ತಾರೆ, ನಾನಂತೂ ನನ್ನ ಜೊತೆ ಹಣವನ್ನ ತೆಗೆದುಕೊಂಡು ಹೋಗುವುದಿಲ್ಲ. ನಾನು ಬಂದು ಇವರಲ್ಲಿ ಪ್ರವೇಶ ಮಾಡುತ್ತೇನೆ, ಇವರ ಮೂಲಕ ಕರ್ತವ್ಯ ಮಾಡುತ್ತೇನೆ. ನಾನಂತೂ ಸ್ವರ್ಗದಲ್ಲಿ ಬರುವುದಿಲ್ಲ, ಇದೆಲ್ಲ ನಿಮಗಾಗಿ ಇದೆ. ನಾನಂತೂ ಅಭೋಕ್ತ ಆಗಿದ್ದೇನೆ, ಏನು ತೆಗೆದುಕೊಳ್ಳುವುದಿಲ್ಲ.
ಈ ರೀತಿ ಅಂತೂ ಹೇಳುವುದಿಲ್ಲ, ನನ್ನ ಕಾಲ್ ಮುಗಿರಿ ಕಾಲಿಡಿರಿ ಅಂತ ಹೇಳಲ್ಲ. ನಾನಂತೂ ತಾವು ಮಕ್ಕಳ ಒಬಿಡಿಯಂಟ್ ಸರ್ವೆಂಟ್ ಆಗಿದ್ದೀನಿ, ವಿಧೇಯ ಸೇವಕನಾಗಿದ್ದೇನೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ತಂದೆಯೇ ಮಾತಾ ಪಿತಾ ಬಂಧು ಸಖ ಸ್ವಾಮಿ ಸರ್ವಸ್ವವೂ ಆಗಿದ್ದಾರೆ, ಆದರೆ ನಿರಾಕಾರ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಮಾತಾ ಪಿತಾ ಬಂಧು ಸಖ ಸ್ವಾಮಿ ಸರ್ವಸ್ವವೂ ತಂದೆಯಾಗಿದ್ದಾರೆ, ಆದರೆ ನಿರಾಕಾರ. ತಾವೇನು ಗುರುಗಳಿಗೆ ಎಂದಿಗೂ ತ್ವಮೇವ ಮಾತಾ ಪಿತಾ ಎಂದು ಹೇಳುವುದಿಲ್ಲ. ಗುರುಗಳಿಗೆ ಗುರುಗಳು, ಶಿಕ್ಷಕರಿಗೆ ಶಿಕ್ಷಕರೆಂದು ಹೇಳುತ್ತೀರಾ. ಆದರೆ ಇವರಿಗೆ ಬಾಬಾರವರಿಗೆ ಮಾತಾ ಪಿತಾ ಅಂತ ಹೇಳುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪವೂ ಒಂದೇ ಬಾರಿ ಬರುತ್ತೇನೆ. ನೀವು ಸಹ ಹನ್ನೆರಡು ತಿಂಗಳ ನಂತರ ಜಯಂತಿ ಆಚರಿಸುತ್ತೀರಾ. ಆದರೆ ಶಿವ ತಂದೆ ಯಾವಾಗ ಬಂದರು, ಏನು ಮಾಡಿದರು ಇದು ಯಾರಿಗೂ ಗೊತ್ತಿಲ್ಲ. ಬ್ರಹ್ಮ ವಿಷ್ಣು ಶಂಕರರ ಕರ್ತವ್ಯವೂ ಸಹ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಮೇಲೆ ಶಿವನ ಚಿತ್ರವನ್ನೇ ತೆಗೆದಿದ್ದಾರೆ. ಇಲ್ಲವೆಂದರೆ ಶಿವ ತಂದೆ ಮಾಡಿ ಮಾಡಿಸುವವರಾಗಿದ್ದಾರೆ. ಬ್ರಹ್ಮರವರ ಮೂಲಕ ಮಾಡಿಸುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಹೇಗೆ ಬಾಬ್ರೂರು ಇವರಲ್ಲಿ ಪ್ರವೇಶ ಮಾಡಿ ಎಲ್ಲವನ್ನ ಮಾಡಿ ತೋರಿಸುತ್ತಾರೆ. ಅಂದ್ರೆ ತಂದೆ ಸ್ವಯಂ ಹೇಳ್ತಾರೆ, ನೀವು ಈ ರೀತಿ ಮಾಡಿ, ಒಂದಂತೂ ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಿ, ತಂದೆಯನ್ನು ನೆನಪು ಮಾಡಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಹೇಗೆ ಇವರ ಆತ್ಮ ಹೇಳುತ್ತೆ, ಇವರು ಕೂಡ ಹೇಳ್ತಾರೆ, ಬ್ರಹ್ಮ ಬಾಬಾ ನಾನು ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು. ಬಾಬರವರು ಹೇಗೆ ಜೊತೆಯಲ್ಲಿಯೇ ಇದ್ದಾರೆ. ನೀವು ಆತ್ಮರ ಬುದ್ಧಿಯಲ್ಲಿ ನಾವು ಹೊಸ ಪ್ರಪಂಚಕ್ಕೆ ಮಾಲೀಕರಾಗುವವರಿದ್ದೇವೆಂಬುದು ಇದೆ. ಅಂದಾಗ ನಡೆ ನುಡಿ ತಿನ್ನೋದು ಕುಡಿಯೋದು ಎಲ್ಲ ಪರಿವರ್ತನೆ ಆಗುವುದು. ವಿಕಾರಗಳನ್ನು ಬಿಡಬೇಕು, ಸುಧಾರಣೆ ಮಾಡಿಕೊಳ್ಳಬೇಕು. ಹೇಗೆ ತಾವು ಸುಧಾರಣೆ ಆಗುತ್ತೀರಾ, ನಂತರ ಶರೀರ ಬಿಟ್ಟಾಗ ಶ್ರೇಷ್ಠ ಕುಲದಲ್ಲಿ ಜನ್ಮ ಪಡೆದುಕೊಳ್ಳುತ್ತೀರಾ, ನಂಬರ್ ವಾರಾಗಿ ಕುಲದಲ್ಲಿ ಬರುತ್ತೀರಾ. ಇಲ್ಲಿಯೂ ಬಹಳ ಒಳ್ಳೊಳ್ಳೆಯ ಕುಲದವರಿರುತ್ತಾರೆ. ನಾಲ್ಕು ಜನ ಐದು ಜನ ಅಣ್ಣ ತ ಅಣ್ಣ ತಮ್ಮಂದಿರು ಎಲ್ಲರೂ ಜೊತೆ ಜೊತೆಯಲ್ಲೇ ಇರುತ್ತಾರೆ, ಯಾವುದೇ ಜಗಳ ಕಲಹ ಮಾಡಿಕೊಳ್ಳುವುದಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಅಮರ ಲೋಕದಲ್ಲಿ ಹೋಗುತ್ತೇವೆ, ಅಲ್ಲಿ ಮೃತ್ಯುವಂತೂ ಇರುವುದಿಲ್ಲ, ಭಯದ ಮಾತೇ ಇಲ್ಲ. ಇಲ್ಲಂತೂ ದಿನ ಪ್ರತಿದಿನ ಭಯ ಹೆಚ್ಚುತ್ತಿರುವುದು, ಹೊರಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಇದನ್ನು ತಿಳಿದುಕೊಂಡಿದ್ದೀರಾ. ಈ ವಿದ್ಯಾಭ್ಯಾಸ ಕೋಟಿಯಲ್ಲೂ ಕೆಲವರಷ್ಟೇ ಓದುತ್ತಾರೆ. ಕೆಲವರಂತೂ ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ, ಬರೆಯುತ್ತಾರೆ, ಬಹಳ ಚೆನ್ನಾಗಿದೆ ಎಂದು. ಅಂತಹ ಮಕ್ಕಳು ಸಹ ಅವಶ್ಯವಾಗಿ ಬರುತ್ತಾರೆ. ರಾಜಧಾನಿ ಸ್ಥಾಪನೆ ಆಗತ್ತೆ ಅಲ್ವಾ? ಬಾಕಿ ಸ್ವಲ್ಪ ಸಮಯ ಉಳಿದಿದೆ. ತಂದೆ ಆ ಪುರುಷಾರ್ಥಿ ಮಕ್ಕಳ ಮಹಿಮೆ ಬಹಳ ಬಹಳ ಮಾಡುತ್ತಾರೆ.
ನೆನಪಿನ ಯಾತ್ರೆಯಲ್ಲಿ ತೀಕ್ಷ್ಣವಾಗಿ ಓಡುವವರಿರುತ್ತಾರೆ, ಅಂತಹ ಮಕ್ಕಳ ಮಹಿಮೆ ಮಾಡುತ್ತಾರೆ. ಮುಖ್ಯವಾಗಿ ನೆನಪಿನ ಮಾತು, ಇದರಿಂದ ಹಳೆಯ ಲೆಕ್ಕಾಚಾರ ಚುಕ್ತವಾಗುವುದು. ಕೆಲವು ಮಕ್ಕಳು ಬಾಬರವ್ರಿಗೆ ಬರೀತಾರೆ, ಬಾಬಾ ನಾವು ಇಷ್ಟು ಗಂಟೆ ಪ್ರತಿನಿತ್ಯ ನೆನಪು ಮಾಡುತ್ತೇವೆ ಎಂದು. ಬಾಬರವರು ತಿಳಿದುಕೊಳ್ಳುತ್ತಾರೆ, ಇದು ಬಹಳ ಪುರುಷಾರ್ಥ ಇದೆ, ಒಳ್ಳೆ ಪುರುಷಾರ್ಥಿಗಳು ಎಂದು. ಪುರುಷಾರ್ಥವಂತೂ ಮಾಡಬೇಕು ಅಲ್ವಾ? ಆದ್ದರಿಂದ ತಂದೆ ಹೇಳುತ್ತಾರೆ, ಪರಸ್ಪರದಲ್ಲಿ ಎಂದಿಗೂ ಜಗಳ ಕಲಹ ಮಾಡಿಕೊಳ್ಳಬಾರದು. ಅದು ಪ್ರಾಣಿಗಳ ಕೆಲಸ, ಯುದ್ಧ ಮಾಡೋದು, ಜಗಳ ಮಾಡೋದು, ಅದು ದೇಹಾಭಿಮಾನ. ತಂದೆಯ ಹೆಸರನ್ನ ಕೆಡಿಸುತ್ತೀರಾ. ಒಂದ್ ವೇಳೆ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಂಡ್ರೆ ಬಾಬರವರ ಹೆಸರು ಕೆಟ್ಟು ಹೋಗುತ್ತೆ. ತಂದೆಗಾಗಿಯೇ ಹೇಳಲಾಗತ್ತೆ, ಸದ್ಗುರುವಿನ ನಿಂದಕರು ಎಲ್ಲಿಯೂ ನೆಲೆ ನಿಲ್ಲಲು ಸಾಧ್ಯವಿಲ್ಲ. ಸಾಧುಗಳು ಮತ್ತೆ ತಮಗಾಗಿ ಹೇಳುತ್ತಾರೆ ಅಂದಾಗ ಮಾತೆಯರು ತುಂಬಾ ಹೆದರುತ್ತಾರೆ. ಸನ್ಯಾಸಿಗಳನ್ನ ನೋಡಿದ್ರೆ, ಸಾಧುಗಳನ್ನ ನೋಡಿದ್ರೆ ಎಲ್ಲಿ ಶಾಪ ಕೊಟ್ಟು ಬಿಡ್ತಾರೋ ಅಂತ ಹೇಳಿ ಭಯ ಪಡ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ, ಸತ್ಯ ಸತ್ಯವಾದ ಅಮರ ಕಥೆಯನ್ನು ಕೇಳುತ್ತಿದ್ದೇವೆ. ಹೇಳ್ತಾರೆ, ನಾವು ಈ ಪಾಠಶಾಲೆಯಲ್ಲಿ ಬಂದಿದ್ದೇವೆ ಶ್ರೀ ಲಕ್ಷ್ಮೀನಾರಾಯಣನ ಪದವಿಯನ್ನು ಪಡೆಯಲು. ಮತ್ತು ಈ ರೀತಿ ಎಲ್ಲಿಯೂ ಹೇಳುವುದಿಲ್ಲ. ಈಗ ನಾವು ನಮ್ಮ ಮನೆಗೆ ಹೋಗುತ್ತೇವೆ. ಇದರಲ್ಲಿ ನೆನಪಿನ ಪುರುಷಾರ್ಥ ಮುಖ್ಯವಾಗಿದೆ. ಅರ್ಧ ಕಲ್ಪ ನೆನಪು ಮಾಡುವುದಿಲ್ಲ. ಈಗ ಒಂದೇ ಜನ್ಮದಲ್ಲಿ ತಂದೆಯನ್ನು ನೆನಪು ಮಾಡುತ್ತೇವೆ. ಇದು ಪರಿಶ್ರಮದ ಮಾತಾಗಿದೆ. ನೆನಪು ಮಾಡಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾವುದೇ ಪಾಪಕರ್ಮ ಮಾಡಿದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆಯಾಗುವುದು. ಪುರುಷಾರ್ಥ ಮಾಡಬೇಕು, ತಮ್ಮ ಉನ್ನತಿ ಮಾಡಿಕೊಳ್ಳಬೇಕು. ಆತ್ಮವೇ ಶರೀರದ ಮೂಲಕ ಓದಿ ವಕೀಲ, ಡಾಕ್ಟರ್ ಆಗತ್ತೆ ಅಲ್ವಾ? ಈ ಲಕ್ಷ್ಮೀನಾರಾಯಣರ ಪದವಿಯಂತೂ ಬಹಳ ಶ್ರೇಷ್ಠವಾಗಿದೆ. ಮುಂದೆ ಹೋಗುತ್ತಾ ತಮಗೆ ಬಹಳ ಸಾಕ್ಷಾತ್ಕಾರವಾಗುವುದು. ತಾವು ಸರ್ವೋತ್ತಮ ಬ್ರಾಹ್ಮಣ ಕುಲಭೂಷಣರು, ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಾ. ಕಲ್ಪದ ಮೊದಲು ಈ ಜ್ಞಾನ ತಮಗೆ ತಿಳಿಸಲಾಗಿತ್ತು, ನಂತರ ತಾವು ಅನ್ಯರಿಗೆ ತಿಳಿಸುತ್ತೀರಾ. ಕಲ್ಪದ ಮೊದಲು ತಿಳಿಸಲಾಗಿತ್ತು, ಈಗ ಪುನಃ ಬಾಬಾ ತಿಳಿಸುತ್ತಿದ್ದಾರೆ. ತಾವು ಕೇಳಿ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ನಂತರ ಈ ಜ್ಞಾನ ಪ್ರಾಯಲೋಪವಾಗುವುದು. ಬಾಕಿ ಶಾಸ್ತ್ರಗಳು ಎಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಆಂತರಿಕದಲ್ಲಿ ತಮ್ಮ ಪರೀಕ್ಷೆ ಮಾಡಿಕೊಳ್ಳಬೇಕು. ನಾವು ತಂದೆಯ ನೆನಪಿನಲ್ಲಿ ಎಷ್ಟು ಸಮಯ ಇರುತ್ತೇವೆ? ದೈವಿ ಗುಣಗಳನ್ನು ಎಲ್ಲಿಯವರೆಗೆ ಧಾರಣೆ ಮಾಡಿಕೊಂಡಿದ್ದೇವೆ? ನಮ್ಮಲ್ಲಿ ಯಾವುದೇ ಅವಗುಣ ಇಲ್ಲವ? ನಮ್ಮ ಆಹಾರ, ತಿಂಡಿ, ಊಟ, ನಡೆ, ನುಡಿ ರಾಯಲ್ಲಾಗಿದೆಯಾ? ವ್ಯರ್ಥ ಮಾತುಗಳನ್ನು ಮಾತನಾಡುವುದಿಲ್ಲವ? ಸುಳ್ಳು ಹೇಳುವುದಿಲ್ಲವ? ಇದಿಷ್ಟು ನಮ್ಮಲ್ಲಿ ನಾವು ಪರೀಕ್ಷಿಸಿಕೊಳ್ಳಬೇಕು. ಎರಡನೇ ಪಾಯಿಂಟು, ನೆನಪಿನ ಚಾರ್ಟ್ ಹೆಚ್ಚಿಸಿಕೊಳ್ಳಲು ಅಭ್ಯಾಸ ಮಾಡಬೇಕು. ನಾವೆಲ್ಲ ಆತ್ಮರು ಸಹೋದರರಾಗಿದ್ದೇವೆ. ದೇಹಾಭಿಮಾನದಿಂದ ದೂರ ಇರಬೇಕು. ನಮ್ಮ ಸ್ಥಿತಿ ಏಕರಸ ಸ್ಥಿತಿ ತಯಾರು ಮಾಡಿಕೊಳ್ಳಬೇಕು. ಅದಕ್ಕಾಗಿ ಸಮಯ ಕೊಡಬೇಕು. ಸ್ಥಿತಿ ಏಕರಸ ಮಾಡಿಕೊಳ್ಳಲು ಸಮಯ ಕೊಡಬೇಕು. ವರದಾನ, ಪಂಚತತ್ವಗಳು ಮತ್ತು ಪಂಚವಿಕಾರಗಳನ್ನ ತಮ್ಮ ಸೇವಾದಾರಿ ಮಾಡಿಕೊಳ್ಳುವಂತಹ ಮಾಯಾಜೀತ್ ಸ್ವರಾಜ್ಯ ಅಧಿಕಾರಿ ಆಗಿರಿ. ಪಂಚತತ್ವಗಳು ಪಂಚವಿಕಾರಗಳನ್ನು ತಮ್ಮ ಸೇವಾದಾರಿ ಮಾಡಿಕೊಳ್ಳುವಂತಹ ಮಾಯಾಜೀತ್ ಸ್ವರಾಜ್ಯ ಅಧಿಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ. ಹೇಗೆ ಸಂಗಮಯುಗದಲ್ಲಿ ವಿಶ್ವ ಮಹಾರಾಜ ಅಥವಾ ವಿಶ್ವ ಮಹಾರಾಣಿಯ ರಾಜಾಯಿ ಡ್ರೆಸ್ಸನ್ನ ಹಿಂದೆಯಿಂದ ದಾಸದಾಸಿಯರು ಎತ್ತಿ ಹಿಡಿದಿರ್ತಾರೆ, ಹಾಗೆ ಸಂಗಮದಲ್ಲಿ ತಾವು ಮಕ್ಕಳು ಯಾವಾಗ ಮಾಯಾಜೀತ್ ಸ್ವರಾಜ್ಯ ಅಧಿಕಾರಿಗಳಾಗಿ ಟೈಟಿಲ್ಸ್ ಬಿರುದುಗಳೆಂಬ ಡ್ರೆಸ್ಸಿಂದ ಶೃಂಗರಿತರಾಗಿರುತ್ತೀರಾ, ಆಗ ಈ ಪಂಚತತ್ವಗಳು ಮತ್ತು ಪಂಚವಿಕಾರಗಳು ನಿಮ್ಮ ಡ್ರೆಸ್ಸನ್ನ ಹಿಂದೆಯಿಂದ ಎತ್ತಿ ಹಿಡಿಯುತ್ತೆ. ಅಂದ್ರೆ ಅರ್ಥ ಅಧೀನವಾಗಿ ನಡೆಯುತ್ತೆ. ಇದಕ್ಕಾಗಿ ದೃಢ ಸಂಕಲ್ಪದ ಬೆಲ್ಟಿಂದ ಟೈಟಿಲ್ಸ್ ಎಂಬ ಬಿರುದುಗಳೆಂಬ ಡ್ರೆಸ್ಸನ್ನ ಟೈಟ್ ಮಾಡಿಕೊಳ್ಳಿ. ಭಿನ್ನ ಭಿನ್ನ ಡ್ರೆಸ್ ಮತ್ತು ಶೃಂಗಾರದ ಸೆಟ್ಟಿಂದ ಶೃಂಗರಿತರಾಗಿ ತಂದೆಯ ಜೊತೆಯಲ್ಲಿ ಇರಿ. ಆಗ ಈ ವಿಕಾರಗಳು ಮತ್ತು ತತ್ವಗಳು ಪರಿವರ್ತನೆಯಾಗಿ ಸಹಯೋಗಿ ಸೇವಾದಾರಿಗಳಾಗುತ್ತವೆ. ಸ್ಲೋಗನ್: ಯಾವ ಗುಣಗಳು ಮತ್ತು ಶಕ್ತಿಗಳ ವರ್ಣನೆ ಮಾಡುತ್ತೀರಾ ಅವುಗಳ ಅನುಭವದಲ್ಲಿ ಮುಳುಗಿ ಹೋಗಿರಿ. ಅನುಭವವೇ ಎಲ್ಲದಕ್ಕಿಂತ ದೊಡ್ಡ ಅಥಾರಿಟಿಯಾಗಿದೆ. ಯಾವ ಗುಣಗಳು ಮತ್ತು ಶಕ್ತಿಗಳನ್ನು ವರ್ಣನೆ ಮಾಡುತ್ತೀರಾ ಅವುಗಳ ಅನುಭವದಲ್ಲಿ ಮುಳುಗಿ ಹೋಗಿರಿ. ಅನುಭವವೇ ಎಲ್ಲದಕ್ಕಿಂತ ದೊಡ್ಡ ಅಥಾರಿಟಿಯಾಗಿದೆ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಸ್ವಯಂ ಅನ್ನ ತಂದೆಯ ಜೊತೆ ಕಂಬೈನ್ಡ್ ಎಂದು ತಿಳಿದುಕೊಳ್ಳುವುದರಿಂದ ವಿನಾಶಿ ಸಾಥಿ ಮಾಡಿಕೊಳ್ಳುವ ಸಂಕಲ್ಪ ಸಮಾಪ್ತಿಯಾಗುವುದು. ಏಕೆಂದರೆ ಸರ್ವಶಕ್ತಿವಂತ ನಿಮ್ಮ ಜೊತೆಗಾರ ಆಗಿದ್ದಾರೆ.
ಹೇಗೆ ಸೂರ್ಯನ ಮುಂದೆ ಅಂಧಕಾರ ನಿಲ್ಲಲು ಸಾಧ್ಯವಿಲ್ಲ, ಹಾಗೆಯೇ ಸರ್ವಶಕ್ತಿವಂತನ ಮುಂದೆ ಮಾಯೆಯ ಯಾವುದೇ ವ್ಯರ್ಥ ಸಂಕಲ್ಪಗಳು ನಿಲ್ಲಲು ಸಾಧ್ಯವಿಲ್ಲ. ಯಾರೇ ಶತ್ರುಗಳು ಘರ್ಷಣೆ ಮಾಡುವ ಮುನ್ನ ಒಂಟಿ ಮಾಡುತ್ತಾರೆ ಅಲ್ವಾ? ಆದ್ದರಿಂದ ಎಂದಿಗೂ ಒಂಟಿ ಆಗಬೇಡಿ. ಹ್ಮ್ ಒಂಟಿ ಮಾಡಿ ವಾರ್ ಮಾಡ್ಲಾಗತ್ತೆ. ಅದಕ್ಕೆ ಬಾಬ್ರೂರನ್ನ ಬಿಟ್ಟು, ಕಂಬೈಂಡ್ ಸ್ವರೂಪವನ್ನ ಬಿಟ್ಟು ಒಂಟಿ ಆಗಬೇಡಿ. ಓಂ ಶಾಂತಿ.